ದೆವ್ವ, ಭೂತ, ವಾಮಾಚಾರ ಇವೆಲ್ಲ ನಿಜಾನಾ?
ನಾಲ್ಕು ವೇದಗಳಲ್ಲಿ ಒಂದು ವೇದ ಅಥರ್ವಣ ವೇದ ಪೂರ್ತಿಯಾಗಿ ಇಂತಹ ಕಾರ್ಯಗಳಿಗೆ ಇದೆ. ಹೇಗೆ ಒಂದು ಶಕ್ತಿಯನ್ನು ಒಳಿತಿಗಾಗಿ ಬಳಸಿಕೊಳ್ಳಬಹುದು, ಅದೇ ರೀತಿ ಕೆಟ್ಟದಕ್ಕೆ ಬಳಸೋಕೆ ಅವಕಾಶ ಇದೆ. ಆ ರೀತಿಯ ವಿಜ್ಞಾನ ಕೂಡ ಇದೆ. ಶಕ್ತಿಯನ್ನು ಬಳಸಿಕೊಂಡು ಮತ್ತೊಬ್ಬರಿಗೆ ಕೆಡುಕನ್ನು ಉಂಟು ಮಾಡೋದು, ತೊಂದರೆ ಕೊಡೋದು. ಆದರೆ ನಿಜವಾದ ವಾಮಾಚಾರಕ್ಕಿಂತ ಹೆಚ್ಚಾಗಿ ಅವರ ಭಯದಿಂದ ಬಹಳ ಕೆಡುಕು ಆಗುತ್ತೆ. ಈಗ ನಿಮ್ಮ ಮೇಲೆ ಯಾವ ರೀತಿಯ ವಾಮಾಚಾರನೂ ಮಾಡೋ ಅಗತ್ಯನೇ ಇಲ್ಲ. ನಿಮ್ಮ ಮನೆ ಮುಂದ್ಗಡೆ ಕೋಳಿನೋ ಇನ್ನೇನೋ ಕತ್ತರಿಸಿ ಹಾಕಿ ನಾವು ವಾಮಾಚಾರ ಮಾಡಿದ್ದೀವಿ ಅಂತ ಹೇಳಿದ್ರೆ ಸಾಕು, ನಿಮ್ಮ ಮನಸ್ಸಲ್ಲಿ ಎಲ್ಲಿಲ್ಲದ ಕೆಡುಕು ಶುರುವಾಗುತ್ತೆ. ಮನಸ್ಸಿನ ಗುಣ ಅಂಥದ್ದು. ಇದರಲ್ಲಿ ತೊಂಬತ್ತು ಪ್ರತಿಶತ ಎಲ್ಲ ಭಯದಿಂದಲೇ ಆಗುತ್ತೆ. ಒಂದು ಹತ್ತು ಪರ್ಸೆಂಟ್ ಮತ್ತೊಬ್ಬರು ಮಾಡ್ತಾರೆ. ಈಗ ಯಾತಕ್ಕಾಗಿ ಧ್ಯಾನ ಮಾರ್ಗ ಅಂತ ಸೃಷ್ಟಿಸಿದ್ದೀವಿ ಅಂದ್ರೆ, ಯಾವಾಗ ಮನುಷ್ಯರು ಧ್ಯಾನಸ್ಥರಾಗಿರ್ತಾರೋ ಅವರೊಳಗೆ ಅವರ ದೇಹ ಮತ್ತು ಮನಸ್ಸಲ್ಲಿ ವಿಶಿಷ್ಟವಾದ ಕಂಪನವನ್ನು ಸೃಷ್ಟಿ ಮಾಡಿಕೊಳ್ತಾರೆ. ಆಗ ಯಾವುದೇ ರೀತಿಯ ವಾಮಾಚಾರ, ಮಂತ್ರ, ತಂತ್ರ ಯಾವುದು ಅವರ ಮೇಲೆ ಕೆಲಸ ಮಾಡಲ್ಲ, ಪ್ರಭಾವ ಇರಲ್ಲ. ಹಾಗಾಗಿ ಅವೆಲ್ಲ ಇದೆಯಾ ಇಲ್ವಾ, ಯಾರೋ ನಮಗೆ ಅದನ್ನು ಮಾಡಿಬಿಟ್ರ, ಅದಕ್ಕೆ ಪರಿಹಾರ ಏನು ಅಂತ ನೋಡೋದನ್ನು ಬಿಟ್ಟು ನಮ್ಮ ಆಂತರ್ಯವನ್ನು ಅತ್ಯುಚ್ಚ ಸ್ಥಿತಿಗೆ ಏರಿಸಿದರೆ ಇದಕ್ಕೆಲ್ಲ ಭಯಪಡೋ ಅಗತ್ಯ ಇರಲ್ಲ. ನಾವು ಚಪ್ಪಲಿ ಹಾಕಿದ್ರೆ ರೋಡಲ್ಲಿ ಕಲ್ಲಿದೆಯಾ ಮುಳ್ಳಿದೆಯಾ ಅನ್ನೋ ಬಗ್ಗೆ ಗಮನದ ಅಗತ್ಯ ಇರಲ್ಲ. ನಮ್ಮ ಪಾಡಿಗೆ ನಾವು ನಡ್ಕೊಂಡು ಹೋಗ್ತೀವಿ ತಾನೆ. ಚಪ್ಪಲಿ ಇಲ್ಲದೆ ಹೋದರೆ ಕಲ್ಲು ಮುಳ್ಳು ಚುಚ್ಚುತ್ತಾ ಅನ್ನೋ ಭಯ. ಹಾಗೇನೆ ನಾವು ನಮಗೆ ಬೇಕಾದ ಕಂಪನಗಳನ್ನು ಸುತ್ತಲೂ ಸೃಷ್ಟಿಸಿಕೊಂಡ್ವಿ ಅಂದರೆ ಯಾರು ಏನು ಬೇಕಾದರೂ ಮಾಡಿಕೊಳ್ಳಿ. ಈಗ ಅವರು ಅದನ್ನು ಮಾಡ್ತಾರೆ ಇದನ್ನು ಮಾಡ್ತಾರೆ ಅಂತ ಯೋಚಿಸೋಕ್ಕೆ ಆರಂಭಿಸಿದರೆ ಕೊನೆಯೇ ಇರಲ್ಲ. ಇಲ್ಲದಿರೋ ಭಯ ಸಂಶಯ ಮನಸ್ಸಲ್ಲಿ ಬಂದುಬಿಡುತ್ತೆ.